ಹಾಯ್ ಎಲ್ಲ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಹೇಳಿ ವಿಡಿಯೋನ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ನಮ್ಮ ಫ್ರೆಂಡ್ಸ್ ಒಬ್ಬರು ಕಮೆಂಟ್ ಹಾಕಿದರು, ಅಣ್ಣ ಎಲ್ಲರೂ ಹತ್ತು ಲಕ್ಷ ಹನ್ನೊಂದು ಲಕ್ಷದಲ್ಲಿ ಮನೆ ಕಟ್ತಾರೆ, ಅದ್ರ ಬಗ್ಗೆನೇ ಮಾಹಿತಿ ಕೊಡ್ತಾರೆ, ಬಡವರಿಗಾಗಿ ಯಾರು ಕೂಡ ವೀಡಿಯೋಸ್ ಮಾಡ್ತಾಯಿಲ್ಲ, ಕಡಿಮೆ ಬಜೆಟಲ್ಲಿ ಯಾವ ರೀತಿ ಮನೆ ಕಟ್ಕೊಳ್ಳೋದು, ಬಡವರಿಗಾಗಿ ಅನುಕೂಲ ಆಗುವಂಥ ವೀಡಿಯೋಸ್ನ ಮಾಡಿ ಅಂತ ಹೇಳಿದರು. ಅದೇ ರೀತಿ ಕಡಿಮೆ ಬಜೆಟಲ್ಲಿ ಯಾವ ರೀತಿ ಮನೆ ಕಟ್ಕೊಳ್ಬೇಕು, ಅದು ಯಾವ ಸೈಜಲ್ಲಿ ಕಟ್ಟಿದರೆ ಎಷ್ಟು ಖರ್ಚಾಗುತ್ತೆ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ಹಾಗೆ ಇದು ನಮ್ಮ ಅಣ್ಣವ್ರದ್ದು ಮನೆ, ಇದು ಯಾವ ರೀತಿ ಕಟ್ಟಿದ್ದಾರೆ, ಯಾವ ಸೈಜಲ್ಲಿ ಕಟ್ಟಿದ್ದಾರೆ ಅಂತ ಈ ವಿಡಿಯೋ ಬಗ್ಗೆ ತಿಳಿಸ್ಕೊಡ್ತೀನಿ. ಇದರ ಸೈಜ್ ಬಂದು ಹದಿನೈದು ಉದ್ದ, ಹತ್ತೊಂಬತ್ತು ಅಗಲ. ಇದರಲ್ಲಿ ಸಿಂಗಲ್ ಬೆಡ್ರೂಮ್ ಮತ್ತು ಕಿಚನ್, ಹಾಲು ಮತ್ತು ಮುಂದ್ಗಡೆ ಬಂಕ ಇದೆ. ಈ ರೀತಿ ಚಿಕ್ಕದಾಗಿ ಬಡವರಿಗೆ ಇಷ್ಟೇ ಸಾಕಂತ ಹೇಳೋಕೆ ಇಷ್ಟಪಡ್ತೀನಿ. ಮನೆ ತುಂಬ ದೊಡ್ಡದಾಗಿ ಕಟ್ಟಿ ಆದಷ್ಟು ಸಾಕಷ್ಟು ಬಂಡವಾಳ ಹಾಕಿ ಅದರಲ್ಲಿ ಲಾಸ್ ಆಗೋದಕ್ಕಿಂತ ಆದಷ್ಟು ಕಡಿಮೆ ಬಜೆಟಲ್ಲೇ ಮನೆ ಕಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬಡವರಿಗೆ ಇಷ್ಟಿದ್ದರೆ ಸಾಕಂತ ಅನಿಸುತ್ತೆ ನನಗೆ. ಯಾಕಂತಂದರೆ ಲಕ್ಷ ಲಕ್ಷ ದುಡ್ಡು ಹಾಕೋದಕ್ಕೆ ನಮ್ಮ ಹತ್ರ ಬಂಡವಾಳ ಇರೋಲ್ಲ. ಹಾಗಾಗಿ ಏನು ಈ ಸಣ್ಣ ರೈತರು ಅಥವಾ ಸಣ್ಣ ರೈತರಿಗೆ ಇದು ಅನುಕೂಲ ಆಗುತ್ತೆ. ಹಾಗೆ ಯಾವುದೇ ಬಿಲ್ಡಿಂಗಿಗಿಂತ ಏನು ಕಮ್ಮಿ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ಬೋದು. ನೀವು ನೋಡ್ಬೋದು ಇಲ್ಲಿ ಆ ಬಿಲ್ಡಿಂಗ್ ಥರನೇ ಇದೆ, ಆದರೆ ಮೇಲ್ಗಡೆ ಮೋಲ್ಡ್ ಒಂದಿಲ್ಲ, ಶೀಟ್ ಹಾಕಿದ್ದಾರೆ. ಅದು ಅಂದರೆ ಈ ಶೀಟ್ ಥರ ಹೆಂಚು ಥರ, ಇದು ತಗಡು ಅಂತ ಹೇಳ್ತಾರೆ ಹಳ್ಳಿಗಳಲ್ಲಿ. ನೋಡ್ಬೋದು ಏನು ಮನೆಯಲ್ಲಿ ಏನೇನು ಇರ್ಬೇಕು ಎಲ್ಲನೂ ಇದೆ. ಶೋಕೇಸ್ ಮಾಡಿದ್ದಾರೆ, ಹಾಗೆ ಏನು ಈ ಆರ್ಚ್ ಮಾಡಿದ್ದಾರೆ ಕಿಚನ್ ಬಾಗಿಲಲ್ಲಿ, ಮುಂದ್ಗಡೆ ಲುಕ್ಕಾಗಿ ಒಂಥರ ಡಿಸೈನ್ಸ್ ಆಗಿ ಎಲ್ಲ ಮಾಡಿಕೊಟ್ಟಿದ್ದಾರೆ. ಹಾಗೆ ಇದು ಮನೆ ಬಂದ್ಬಿಟ್ಟು ಗೌರ್ಮೆಂಟಿಂದ ಮನೆ ಬರುತ್ತಲ್ವ, ಅದೇ ರೀತಿ ಮನೆ ಬಂದಿದೆ. ಅದಕ್ಕೆ ಅವರು ಇನ್ನಷ್ಟು ಬಂಡವಾಳ ಹಾಕಿ ಈ ಮನೆಯನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಯಾವಾಗಲೇ ಆಯಿತು, ರೈತರು ಈ ಗೌರ್ಮೆಂಟಿಂದ ಮನೆ ಬಂದಿದೆ ಅಂತ ಅದೇ ದುಡ್ಡಲ್ಲಿ ಮನೆ ಕಟ್ಸ್ಕೊಳ್ಳೋದಕ್ಕಾಗಲ್ಲ, ಆದಷ್ಟು ಕೈಲಿ ಹಾಕ್ಬೇಕಾಗಿರುತ್ತೆ. ಮನೆ ಬಂತಂತೇಳಿ ಅದೇ ರೀತಿ ಯಾವಾಗಲೂ ಮನೆ ಬಂತಂತೇಳಿ ಆದಷ್ಟು ಬೇಗ ನೀವು ಗಡಿಬಿಡಿಯಲ್ಲಿ ಮನೆಯನ್ನು ಇರೋ ಮನೆಯನ್ನು ಕೆಡವಿ ಕಟ್ಟೋದಕ್ಕೆ ಹೋದರೆ ಸಾಕಷ್ಟು ತೊಂದರೆಗಳಾಗುತ್ತೆ. ಹಾಗೆ ನೋಡಿ, ನಿಮ್ಮ ಹತ್ರ ಹಣ ಇದ್ದರೆ ಮಾತ್ರ ಕಟ್ಟಿಸ್ಕೊಳ್ಬೇಕಾಗತ್ತೆ. ನೋಡ್ಬೋದು ಬೆಡ್ರೂಮಲ್ಲಿ ಮೇಲ್ಗಡೆ ಎಲ್ಲ ಸಾಮಾನು ಇಕ್ಕೋದಕ್ಕೆ ಸಜ್ಜೆನೂ ಇದೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ ಇಲ್ಲಿ ಬೆಡ್ರೂಮು. ಹಾಗೆ ಹಾಲು ಕೂಡ ತುಂಬ ಕ್ಲೀನಾಗಿ ಚೆನ್ನಾಗಿ ಬಂದಿದೆ. ಟೈಲ್ಸ್ ಹಾಕ್ಸಿದ್ದಾರೆ ಎಲ್ಲಾನು ನೋಡ್ಬೋದು. ಇನ್ನೇನು ಮುಗಿಯೋ ಹಂತದಲ್ಲಿದೆ ಇದು. ಇಪ್ಪತ್ತ್ಮೂರರಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ, ಇವಾಗ ಎಂಡ್ ಆಗಿದೆ, ಇನ್ನೊಂದು ಸ್ವಲ್ಪ ಕೆಲಸ ಮಾತ್ರ ಇದೆ. ಅದೇ ರೀತಿ ಗೋಡೆಗೆ ಪೇಂಟ್ ಇನ್ನೂ ಮಾಡಿಲ್ಲ, ಇನ್ನೂ ಸ್ವಲ್ಪ ಕೆಲಸ ಇದೆಯಲ್ಲ, ಅದಕ್ಕೋಸ್ಕರ ಇದು ವೈಟ್ ಇರೋಕ್ಕೋಸ್ಕರ ವಿಡಿಯೋ ಅಷ್ಟೊಂದು ಕ್ಲಿಯರಾಗಿ ಕಾಣ್ತಾ ಇಲ್ಲ.
ಅದೇನಾದರೂ ಪೇಂಟಿಂಗ್ ಮಾಡಿದರೆ ಇನ್ನು ಯಾವ ರೀತಿ ಲುಕ್ ಆಗಿರುತ್ತೆ ಅನ್ನೋದನ್ನು ಮುಂದಿನ ವಿಡಿಯೋ ಬೇಕಂತಂದರೆ ಕಮೆಂಟ್ ಹಾಕಿದರೆ ನಾನು ಮಾಡಿ ತೋರಿಸ್ತೀನಿ ನಿಮಗೆ. ಆದಷ್ಟು ಕಡಿಮೆ ಬಜೆಟಲ್ಲೇ ಮಾಡಿದ್ದಾರೆ ಇದನ್ನು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೇ ಇದು ಈ ಮನೆ ಬಂದಿತ್ತು ಇವರಿಗೆ. ಸುಮಾರು ಒಂದರಿಂದ ಒಂದೂವರೆ ಲಕ್ಷ ಅಮೌಂಟು ಗೌರ್ಮೆಂಟ್ ಕಡೆಯಿಂದಲೇ ಬಂದಿದೆ. ಅದರಲ್ಲಿ ಇನ್ನಷ್ಟು ಅಮೌಂಟ್ ಸೇರಿಸಿ ಇವಾಗ ಹತ್ರ ಹತ್ರ ನಾಲ್ಕರಿಂದ ಐದು ಲಕ್ಷದವರೆಗೆ ಖರ್ಚು ಬಂದಿದೆ ಇದು. ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಆ ಐದು ಲಕ್ಷದಲ್ಲಿ ಕಂಪ್ಲೀಟ್ ಆಗ್ಬೋದು ಅಂತ ಹೇಳಿದ್ದಾರೆ. ಇನ್ನೊಂದು ಸ್ವಲ್ಪ ಕೆಲಸ ಇದೆ, ನೋಡ್ತಿರಲ್ಲ ನೀವು, ಪೇಂಟಿಂಗ್ ಇದೆ ಒಂದು ಸ್ವಲ್ಪ. ಇಲ್ಲಿ ಎಲ್ಲ ಕೆಲಸನೂ ಕಂಪ್ಲೀಟ್ ಆಗಿದೆ. ನೋಡ್ಬೋದು ಕಿಚನ್ ಕೂಡ ಯಾವ ರೀತಿ ಇದೆ ಅನ್ನೋದನ್ನು. ಐದು ಲಕ್ಷದಲ್ಲಿ ಪೂರಾ ಕೆಲಸ ಆಗುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ ಅವ್ರು ನಮಗೆ. ಇನ್ನೇನು ಪೇಂಟಿಂಗ್ ಮಾತ್ರ ಬಾಕಿ ಇದೆ. ಅವರು ಹಂತ ಹಂತವಾಗಿ ಕೆಲಸನ ಮಾಡಿಸ್ತಾರೆ. ಬೆಂಗಳೂರಲ್ಲಿ ಇರ್ತಾರೆ ಅವರು. ಏನು ಈ ಗೌರ್ಮೆಂಟ್ ಕಡೆಯಿಂದ ಮನೆ ಬಂತು, ಅದು ಅಮೌಂಟ್ ಇದಕ್ಕೆ ಸಾಲದೇ ಇರೋ ಕಾರಣದಿಂದ ಅವರು ಬೆಂಗಳೂರಲ್ಲಿ ಹೋಗಿ ಕೆಲಸ ಮಾಡಿ ಅಲ್ಲಿಂದ ಸ್ವಲ್ಪ ಅಮೌಂಟ್ ತೊಗೊಂಬಂದು ಇಲ್ಲಿ ಕೆಲಸ ಪೂರ್ಣ ಮಾಡ್ತಾರೆ. ಅದೇ ರೀತಿ ಇಲ್ಲಿ ಇಷ್ಟು ಹಂತದವರೆಗೂ ಈ ಮನೆಯನ್ನು ತಗೊಂಬಂದಿದ್ದಾರೆ. ನೋಡ್ಬೋದು ನೀವು, ಒಂದು ಒಳ್ಳೆಯ ರೀತಿಯಲ್ಲಿ ಈ ಮನೆ ಬಂದಿದೆ. ಆದರೆ ಯಾವುದೇ ದೊಡ್ಡ ಮನೆಗಿಂತ ಇನ್ನೂ ಕಮ್ಮಿ ಇಲ್ಲ. ಬಡವರಿಗೆ ತುಂಬ ಉತ್ತಮವಾದ ಬಿಲ್ಡಿಂಗ್ ಅಂತಲೇ ಹೇಳ್ಬೋದು.